ಅಜ್ಜಿರಿ ಏನ್ವಾ ಅದು ಬಿಸಿಬೇಳೆ ಬಾತ್ ಮಾಡಿದ್ದೆ ರೀ, ತಗೋರಿ ತಿನ್ರಿ. ಏನು ಬಿಸಿಬೇಳೆ ಬಾತಾ? ಹ್ಞೂ ರೀ ಅಜ್ಜಿ, ಬಿಸಿಬೇಳೆ ಬಾತ್ ರೀ. ಇವೆಲ್ಲ ನಮಗೆ ಆಗ್ ಬರಂಗಿಲ್ವಾ? ಅನ್ನ ಸಾರು ರೊಟ್ಟಿ ಪಲ್ಯ ಇದ್ರೆ ಚಂದಾಗಿ ಹೊಟ್ಟೆ ತುಂಬಾ ತಿಂತೇವಿ. ನಿಂಗ್ ಬೇಕಂದ್ರ ಮಾಡ್ಕೋ, ಇನ್ಮೇಲೆ ನನಗಿಂತವೆಲ್ಲ ಮಾಡ್ಕೊಡ್ಬ್ಯಾಡ ನೋಡು. ಎಲ್ಲದ ನಮ್ಮ ಶಾರವ್ವ ಅವ್ರು ಒಳಗದಾರ್ರಿ, ಅವರೇ ಕೊಟ್ಟು ಬಂದ್ರಿ. ಅಲ್ಲ ನಾ ತಿನ್ನಲ್ಲ ಅಂತ ಗೊತ್ತೈತಿ, ಆದ್ರೂ ಕೊಟ್ಟು ಬಂದ್ಲ ಆಕಿ.
ಅತ್ತಿರಿ ಬಾರಿ ಚಲೋ ಆಗೈತಿ, ರುಚಿ ಆಗೈತಿ, ನಿಮ್ಗೆ ಇಷ್ಟ ಆಕೈತಿ ತಗೋರಿ. ಎಲ್ಲಾ ತರಕಾರಿ ಹಾಕಿ ತುಪ್ಪ ಹಾಕಿ ಮಸ್ತಂಗ್ ಮಾಡ್ಯಾಳ, ತಿಂದಾರ ನೋಡ್ರಿ. ಅದ್ರಾಗೇನ ಹಂಗ ಬೇರೆ ಇರಂಗಿಲ್ರಿ.
ಯಾಕ ಬಾಳ್ ಹೇಳಾತಿದ್ದಿ, ತಡಿ ನೋಡ್ತೇನೆ. ಅಯ್ಯಯ್ಯ, ಅನ್ನಕ್ಕ ಸಾರ್ ಕಲಸಿ ಅದ್ರಾಗ ಒಂದಿಟ್ಟು ತರಕಾರಿ ಎಲ್ಲ ಒಗದು ತುಪ್ಪ ಹಾಕಿ ಬಿಸೇದ್ ಕುದಿಸಿ ಹಾಕಿ ಕೊಟ್ಟಂಗೈತ್ವಾ. ಇದ್ರಾಗ ಏನೈತಿ, ಬ್ಯಾಳಿ ಸಾರಿಗೆ ಅನ್ನನ ಒಂದ್ರಾಗ ಕುದಿಸಿ ಕೊಟ್ಟಿರಿ, ಮತ್ತೆ ಇನ್ನೇನು ಬೇರೆ ಸ್ಪೆಷಲ್ ಐತಿ? ಇನ್ಮೇಲೆ ನನಗಿಂತವೆಲ್ಲ ಮಾಡ್ಕೊಡ್ಬೇಡ್ರವ.
ಆಯ್ತ್ ತಗೋರಿ ಅತ್ತಿ, ಬ್ಯಾಡ ಅಂದ್ರೆ ಬಿಡ್ರಿ ನಡಿತೈತಿ. ಹೆಂಗಿದ್ರು ರೊಟ್ಟಿ ಪಲ್ಯ ಆಗೈತಿ, ಅಲ್ಲೇ ಬಂದ್ಬಿಡ್ರಿ ಹಂಗಾರ ಊಟಕ್ಕೆ ನೀಡ್ತೈತಿ.
ಇರ್ಲಿ ತಗೋ, ಏನಾಗಂಗಿಲ್ಲ, ಇದೊಂದ್ಸಲಿ ತಿಂತೇನೆ. ಮತ್ತೇನು ಹಾಕೊಟ್ಟಿರಿ, ಇದನ್ನೇನ್ ಚಲ್ಲೋದ?
ಸೌಮ್ಯ ಅದು ಒಂದ್ ಸ್ವಲ್ಪ ಬಾರವ, ನಿನಗ ಅದೊಂದ್ ಸೀರೆ ತೋರಿಸ್ಬೇಕಿತ್ತು.
ಏನ್ರಿ ಅತ್ತೆ? ಸೀರಿ? ಎಂತ ಸೀರಿನ ಅದು?
ಅದು ಅತ್ತಿರಿ, ಈಗ ನಾಳೆ ಮನೆ ಓಪನಿಂಗ್ ಐತಲ್ರಿ ಅವ್ರ ಇವ್ರದ್ದು, ಅದ ನಮ್ಮ ಹಳೆ ಮನೆ ಕಡೆ ಇದ್ರಲ್ರಿ, ಅವ್ರ ಹೆಸರೇನ ಕಮಲಕ್ಕಾರ.
ಹಾ, ಅದಕ್ಕ ಈಕಿಗ್ ಚಲೋ ಸೀರೆ ಉಡಾಕ್ ಕೊಡಾಕತ್ತೀಯ?
ಅಯ್ಯೋ ಅತ್ತಿರಿ, ನೀವೊಬ್ರ ಚಲೋ ಸೀರೆ ಈಕಿ ಉಟ್ಕೊಳಕಲ್ರಿ, ಅವ್ರಿಗ ಒಂದ್ ಸೀರೆ ಮಾಡ್ಬೇಕಾಗೈತಿ. ಅದಕ್ಕ ಈಗಿನವ್ರಿಗ ಗೊತ್ತಾಕವಲ್ಲ, ನೋಡುವ ಒಂದಿಷ್ಟು ಯಾವ ಒಂದ್ ನಾಲ್ಕೈದು ಸೀರೆ ಅದಾವು ಚಲೋವು, ಅದ್ರಾಗ ಯಾವ್ ಚಂದ ಐತಿ ಆರಿಸ್ಕೊಡು, ಅದನ್ನ ತಗೊಂಡೋಗ್ ನಾಳೆ ಆಯಾರ್ ಮಾಡಿದ್ರ ಆತಂತಂದ್ ಹೇಳಿರಿ.
ಹಂಗ? ಹ್ಮ್, ಆತ್ ತಗೋ.
ಬಾವ ಸೌಮ್ಯ.
ಬರ್ರಿ ಅತ್ತೆ. ಏನ್ಲಾ ಅದು?
ನನ್ ಸೊಸಿ ಬಿಸ್ಬೇಳೆ ಬಾತ್ ಮಾಡಿದ್ಲ, ತಿನ್ನ, ಮಸ್ತ್ ಅಂದ್ರ ಮಸ್ತ್ ಆಗಿತ್ತು. ನೀ ತಿಂದೇನ್ ಬೇ?
ಯಪ್ಪ, ಅದೇನ ಬ್ಯಾಳಿ ಸಾರ್ನಾಗ ಅನ್ನ ಕುದಿಸಿ ಕೊಟ್ಟಂಗೈತಿ, ತರಕಾರಿ ಹಾಕಿ ಈಡಂಗ್ ತರಕಾರಿ ತುಪ್ಪ ಹಾಕಿ ಕಲಸಿ ಕೊಟ್ಟಾರ, ಅದನ್ನ ಬಿಸಿಬೇಳೆ ಬಾತ್ ಅಂತ ತಿಂತೀರಿ. ಬ್ಯಾಳಿ ಅಂದ್ರ ಬ್ಯಾಳಿ, ಭಾತ್ ಅಂದ್ರ ಅನ್ನ ಹೋದಲ್ಲ, ಮತ್ತೆ ನನ್ನ ಬಿಸಿ ಬಿಸಿ ಅನ್ನ ಬ್ಯಾಳಿ ಸಾರಿಗ ಕಲ್ಸೋದು ಅಷ್ಟ ಬಿಸಿಬೇಳೆ ಬಾತ್.
ಹ್ಮ್, ಆತ್ ಬಿಡಮ್ಮ, ನಿನ್ನ ಹತ್ರ ಸುಮ್ಮನೆ ಬಿಸ್ಬೇಳೆ ಬಾತ್ ಬಗ್ಗೆ ಮಾತಾಡಿದ್ರ ಅದ್ರ ಮರ್ಯಾದಿನ ತೆಗಿತಿದಿ. ಆಯ್ತು ತಗೋ, ತಿನ್ ನೀನು.
ಆದ್ರೂ ಚಲೋ ಮಾಡ್ಯಾಳ, ರುಚಿಯಾಗಿ ಮಾಡ್ಯಾಳ, ಬಾಯಾಗ ರುಚಿ ಐತಿ. ಸುಮ್ಮನೆ ಇನ್ನ ಚಲೋ ಆಗೈತಿ ಅಂತಂದ್ರ ದಿನ ದಿನಂಪ್ರತಿ ಇದನ್ನ ಮಾಡಿ ಹಾಕ್ತಾರ, ಹಂಗಾಗಿ ಹಂಗ ಅಂದೆ. ಈಗ ಎಲ್ಲರೂ ಬರಕ್ಕಿಂತ ಮುಂಚೆ ತಿಂದು ಹೋಗಿ ಸಿಂಕ್ನಾಗ ತೊಳಕಿಟ್ಟು ಬಂದ್ಬಿಡ್ತೇನೆ, ಆಮೇಲೆ ಏನೂ ತಿಂದೇ ಇಲ್ಲ ಅನ್ನೋರ್ ಜೊತೆ ಮಾತಾಡ್ತೇನೆ. ಹ್ಮ್, ಮಸ್ತ್ ಐತಿ.
ಅಮ್ಮ
ಏನ್ಪಾ ಅದು?
ನಾಳೆ ಮತ್ತೆ ಅವ್ರು ಕಮಲಕ್ಕರ್ ಮನೆ ಓಪನಿಂಗಿಗೆ ನೀನು ಬರ್ತೀಯನ?
ಇಲ್ಲಪ್ಪ, ನೀವು ಹೋಗಿ ಬರ್ರಿ, ಸುಮ್ಮನೆ ನಂಗೆ ಅಷ್ಟು ದೂರ ಎಲ್ಲ ನಡೆಯೋಕ್ಕಾಗಂಗಿಲ್ಲ.
ಅಲ್ಲಮ್ಮ, ಗಾಡ್ಯಾಗ ಹೊಂಟೇವ್ ನಾವು.
ವಲ್ಲಪ್ಪ, ಮಗನ ಮದ್ವಿಗ ಹೋದ್ರ ನಾನು ಇಲ್ಲೇ ನಿನ್ ಗೆಳೆಯನ ಮನೆಗೆ ಬಿಟ್ಟು ಬಂದಿದ್ದಿ, ಈಗ ಯಾರ್ದೋ ಮನೆ ಓಪನಿಂಗಿಗೆ ನನ್ನ ಕರ್ಕೊಂಡು ಹೊಂಟಾನಂತ ಲಡದು.
ಅಮ್ಮ, ಅವಾಗ ನೀನು ಆರಾಮ್ ಇರ್ಲಿಲ್ಲ, ಅದಕ್ಕೆ ಬಿಟ್ಟು ಹೋಗಿದ್ದ. ಈಗ ಆರಾಮ ಆಗಿಲ್ಲ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಕೇಳಿದೆ.
ವಲ್ಪ, ನಾ ಎಲ್ಲೂ ಬರಂಗಿಲ್ಲ ನೋಡ್, ನಾ ಆರಾಮಾಗಿ ಮನ್ಯಾಗ ಇರಕಿ.
ಹ್ಮ್, ಸರಿ ಆತ್ ತಗೋ, ನಾ ಒಂದಿಟ್ಟು ಪೇಟೆಗೆ ಹೋಗ್ಬರ್ತೀನಿ. ಏನಾರ ಬೇಕಿತ್ತೇನ?
ಅದು ಅಡ್ಕೆಲಿ ತಗೊಂಬಾರ, ಪೇಟ್ಯಾಗ ಚಲೋದ್ ಜವಾರಿ ಅಡ್ಕಿ, ಮತ್ತೆ ಚಲೋ ಎಲ್ಲಿ ತೊಗೊಂಬ.
ಹ್ಮ್, ಆತ್ ತಗೋಬೆ. ಚೀಲ?
ಅಯ್ಯ, ಅಡ್ಕೆಲಿ ತರಾಕ ಏನ್ ಚೀಲ ಬೇಕು, ಹೋಗ್ಪ ಹೋಗ್, ಹಂಗ ಕೈಯಾಗ ಹಿಡ್ಕೊಂಬಂದ್ರ ಕೊಡ್ತಾರ, ಹೋಗ್ ತೊಗೊಂಬ ನಡಿ.
ಏ ಸುಮ್ಮನಿರಮ್ಮ, ಕೈಯಾಗ ಹಿಡ್ಕೊಂಬರಕ್ ಆಗಂಗಿಲ್ಲ ಅದು. ಒಂದು ಕವರ್ನ ಹಾಕೊಂಬಂದ್ರೆ ನಡೀತೈತಿ. ಅಲ್ಲೆಲ್ಲೇ ಮತ್ತೆ ಹತ್ತು ರೂಪಾಯಿ ಕೊಟ್ಟು ಬ್ಯಾಗ್ ಅದು ತಗೊಳ್ಳಿ. ಅಪ್ಪ ಸ್ವರೂಪ ಬಾರಪ್ಪ, ಏನಾತ? ಯಾಕ ಮುಖ ಸಣ್ಣದ್ ಮಾಡ್ಕೊಂಡಿಲ್ಲ? ಏನಿಲ್ಲಪ್ಪ, ಅದು ಏನಾತ್ ಹೇಳು. ಏನಿಲ್ಲಪ್ಪ, ಹೆಂಗ್ ಹೇಳಿ ಅಂತ.
ಯಾಕೋ ಮಗನ ಏನಾತ?
ಆ, ಅಮ್ಮ ಇಲ್ಲೇ ಕುಂತೇನೇನ? ಏನಿಲ್ಲ ತಗೋ, ಹಂಗ ಸುಮ್ಮನೆ ಅಪ್ಪ ನೋಡಿದ್ನಲ್ಲ, ಏನ ನೆನಪಾತ, ಅದಕ್ಕೆ ಮಾತಾಡೋಣ ಅಂತ ಬಂದೆ.
ಸ್ವರೂಪ, ನಾನು ಮುಂಚೆ ಹುಟ್ಟೆನಾ, ನೀ ಮುಂಚೆ ಹುಟ್ಟಿಯಾ? ಹಾ, ನೀ ಮಾತಾಡೋ ದಾಟಿ ಒಳಗ ನಾ ಕಂಡಿಡ್ತೇನಪ್ಪ, ನಿನಗೇನ ತ್ರಾಸ ಆಗೈತಿ ಖರೆ ಹೇಳು.
ಅದು ಅಜ್ಜಿ ಏನಿಲ್ಲ ತಗೋಬೇ.
ಸ್ವರೂಪ, ನೀನು ಹುಟ್ಟದಾಗಿಂದ ಎತ್ತಿ ಆಡ್ಸೇನ್ ನಾನು, ನನಗೆ ಗೊತ್ತೈತಿ ಯಾಕೆ ಕ್ಷಣಕ್ಕ ನೀ ಹೆಂಗಿರ್ತಿ ಅಂತಂತ ಹೇಳಿ.
ಏನಿಲ್ಲ ಬೇ, ಅದು ಹಂಗ ಸುಮ್ಮನೆ ಕರ್ದ್ನೆ ಅಪ್ಪಗ.
ಈಗ ನಾನು ಹೇಳಿಲ್ಲ ಅಂದ್ರೆ ನನ್ನ ಮೇಲೆ ಆಣೆ ಐತ್ ನೋಡು.
ನೀ ನೋಡು, ಅದೆಲ್ಲ ಇರ್ಲಿ ಸ್ವರೂಪ. ಅಪ್ಪ ಅದು
ಸ್ವರೂಪ ಬಂತನ ಬಾ, ಊಟ ಮಾಡಂತಿ.
ಏ ಶರವ, ಸುಮ್ಮನೆ ಪಾಪದ ಮೊದ್ಲ ಬೇಜಾರಿಂದ ಬಂದೈತಿ, ನೀ ಊಟಕ್ಕೆ ಬಂದ್ ಕರೆಯಕತ್ತಿಲ್ಲ, ಅವ ಏನ ಹೇಳಕ್ ಬಂದಾನ ತಡಿ.
ಹೌದಾ? ಯಾಕೋ ಸ್ವರೂಪ ಏನಾತ?
ರೀ ಈಗ ಬೇಕಿ ಸುಮ್ಮನಿಲ್ಲ ಮತ್ತೆ ರೀ ಅಂತ ನನ್ಗ ನಮ್ಗ ಯಾರಿಗೂ ಏನು ಹೇಳಕತ್ತಿಲ್ಲ. ಈಕಿ ಈಗ ಬಂದ ಹೇಳ್ಬಿಡ್ತಾನೆ ಈಕಿ ಕೇಳಿದ ತಕ್ಷಣ.
ಸ್ವರೂಪ ಯಾಕೋ ಏನಾತ?
ಅದು ಅಪ್ಪ ನಾನು ಹಾಸ್ಪಿಟ್ಲ್ ಕಟ್ಟಾಕತ್ತಿದ್ನಲ್ಲ ಅದು.
ಹಾಸ್ಪಿಟ್ಲ್?
ಹೇಳು ಮಗನ, ಏನಾತ? ಏನೇ ಇದ್ರು ನನ್ನ ಮುಂದೆ ಮುಚ್ಚಿಡ್ಬೇಡು, ನನ್ನ ಕೈಲಾದಷ್ಟು ನಾ ಏನಾದ್ರು ಸಹಾಯ ಮಾಡ್ತೀನಿ, ಹೇಳು ಏನಾತ? ಅದು ಅಪ್ಪ ಹಾಸ್ಪಿಟ್ಲ್ ಕಟ್ಟಾಕತ್ತಿದ್ನಲ್ಲ, ಅದು ಅಲ್ಲಿಗ ನಿಲ್ತು.
ಏನು ಸ್ವರೂಪ, ಏನಾತ?
ಹ್ಞೂ ಅಜ್ಜಿ, ಅದು ದವಾಖಾನಿ ಕಟ್ಟಾಕತ್ತಿದ್ನಲ್ಲ, ಅದು ಒಂದು ಸ್ವಲ್ಪ ಏನೇನೋ ಇಶ್ಯೂ ಆಯ್ತು. ಅವ್ರು ಸ್ವಲ್ಪ ಬಿಲ್ಡರ್ ಎಲ್ಲ ಏನೇನೋ ಪ್ರಾಬ್ಲಮ್ ಮಾಡಿದ್ರು, ಆಮೇಲೆ ಮಟೀರಿಯಲ್ಲು ಚಲೋದು ಹಾಕಾಕತ್ತಿದ್ದಿಲ್ಲ, ಹಾಗಾಗಿ ಇನ್ಸ್ಪೆಕ್ಷನಿಗೆ ಬಂದಾಗ ಅದು ಚೆಕಿಂಗ್ ಎಲ್ಲ ಫೇಲ್ ಆಗ್ಬಿಡ್ತು. ಹಲೋ ಸ್ವರೂಪ, ನೀನು ಚೆಕ್ ಮಾಡಕ್ ಹೋಗಿಲ್ಲೇನ? ಅಪ್ಪ ಅದು ನಾನು ಚೆಕ್ ಮಾಡಿದಾಗೆಲ್ಲ ಕರೆಕ್ಟಾಗೇನೆ ಇತ್ತು. ಯಾವಾಗ ಹಿಂಗಾಗೈತಿ ಏನಾಗೈತಿ ನನಗೂ ಸರಿಯಾಗಿ ಗೊತ್ತಿಲ್ಲ, ನಾನು ಇನ್ನೂ ಆ ಕಡೆಗೆ ಹೋಗಿಲ್ಲ. ವಿಷಯ ಫೋನ್ ಒಳಗೆ ಗೊತ್ತಾತು, ಅದಕ್ಕೆ ಏನು ಮಾಡೋದಂತ ಗೊತ್ತಾಗ್ದ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದೆ. ಅಲ್ಲೋ ಎಲ್ಲೂ ಇನ್ನೂ ಹೋಗಿ ವಿಚಾರಿಸ್ತಾ ಹಂಗ ಹಿಂಗಾತು ಅಂತಂದ್ರೆ ಹೆಂಗೆ ಮಾತಾಡ್ತಿದ್ದೀನಿ ನೀನು? ಹಾಂ, ಅಲ್ಲಿ ಹೋಗಿ ಏನಾಗೈತಿ ಅಂತ ಹೇಳಿ ಕೇಳಾರ ಬರ್ಬೇಕಲ್ಲ, ಆ ಬಿಲ್ಡರ್ನ ಇಟ್ಕೊಂಡು ಕೇಳ್ಬೇಕಿತ್ತು ಏನು ಮಾಡಿದಿ ಅಂತಂದು ಹೇಳಿ. ಅಪ್ಪ ಇದ್ರ ಒಳಗಡೆ ಎಲ್ಲ ಒಂದು ಸ್ವಲ್ಪ ಕೈ ಅಂದ್ರೆ ಕಾಣದ ಕೈಗಳು ಕೆಲಸ ಮಾಡ್ಯಾವು. ಅಂದ್ರೆ ನಾನು ಹಾಸ್ಪಿಟ್ಲ್ ಕಟ್ಟೋದು ಕೆಲವೊಬ್ರಿಗೆ ಇಷ್ಟ ಇರಲಿಲ್ಲಲ್ಲ, ಅಂದ್ರೆ ಅಲ್ಲೇ ಪಕ್ಕಕ್ಕೆ ನಿಮ್ಗೆ ಗೊತ್ತಿತ್ತಲ್ಲ ಏನೇನು ಅದಾವ ಅಂತಂದು ಹೇಳಿ. ಹ್ಞೂ ಹಾಗಾಗಿ ಈ ರೀತಿ ಮಾಡಿರ್ಬೋದು ಅಂತ ನನಗೆ ಅನ್ಸಾತೈತಿ. ಅದ್ರ ಮುಂದೆ ಏನು ದಾರಿನ ಕಾಣಕತ್ತಿಲ್ಲ.
ನನಗೆಲ್ಲ ಗೊತ್ತಾತು ಬಿಡು.
ಏನಜ್ಜಿ, ಏನು ಗೊತ್ತಾತಜ್ಜಿ ನಿನಗ?
ಎಲ್ಲ ಈ ಮನೆಗೆ ಬಂದಾಳಲ್ಲ ಈಕಿ ನಮ್ಮ ಶಾರಾ ಒಂದು ಹೊಸ ಸೊಸಿ ಕಾಲ್ಗುಣ.
ಯಾಕಮ್ಮ ಹಂಗ್ಯಾಕೆ ಮಾತಾಡ್ತಿದ್ದಿ? ಅದಕ್ಕೂ ಇದಕ್ಕೂ ಏನು ಸಂಬಂಧ ಹೇಳಿ ನೋಡೋಣ.
ಮತ್ತಿನ್ನೇನಪ್ಪ ಸಂಬಂಧ ಇಲ್ದ? ಹಾ, ಇಷ್ಟು ದಿವಸ ಎಲ್ಲ ಸುಸೂತ್ರವಾಗಿ ಹೊಂಟಿತ್ತು. ಈಗ ನೀನ್ ಹೊಸ ಸೊಸಿ ಬಂದ್ಲು ನೋಡು, ಹೇಳ್ದ ಕೇಳ್ದ ಹಂಗ ಎಲ್ಲಾನು ಹೇಳ್ದ ಕೇಳ್ದ ಹೊತ್ಕೊಂಡ್ ಹೊಂಟೈತಿ.
ಅಜ್ಜಿ ಇಂಥವೆಲ್ಲ ಮಾತಾಡ್ಬೇಡ. ಹಿಂಗಾಗಿದ್ದಕ್ಕೂ ಆಕಿನ ಕಾಲ್ಗುಣಕ್ಕೂ ಏನು ಸಂಬಂಧ ಐತೆ ಹೇಳಿ ನೋಡೋಣ. ಮೊದ್ಲಾಕಿ ಹುಟ್ಟದಾಗಿಂದ ಜೀವನದಾಗ ನೊಂದಾಳ, ಇನ್ನೂ ಆಕಿ ನಾವು ನೋಯಿಸಿದ್ರೆ ಹೆಂಗೆ ಹೇಳ?
ಅಯ್ಯೋ, ನಿಮ್ಗೆ ಯಾರಿಗೂ ಅರ್ಥ ಆಗವಲ್ದು. ನಾನು ಎದಕ್ಕಿನ್ನ ದೂರ ಇಟ್ಟಿದ್ದೆ, ಇದೇ ಕಾರಣಕ್ಕೆ ದೂರ ಇಟ್ಟಿದ್ದೆ. ನೀವು ಯಾರು ಅರ್ಥನ ಮಾಡ್ಕೊಂಡಿಲ್ಲ. ಏನೋ ಹೋಗ್ಲಿ ಬಿಡು, ಏನು ಕೆಡಕಾಗಿಲ್ಲಲ್ಲ, ಒಳ್ಳೇದಾದ್ರೆ ಸಾಕು ನಮ್ಮ ಮನಿಗ ಅಂತಂದು ಹೇಳಿ ಖುಷಿಯಿಂದಿದ್ದೆ. ಈಗ ನೋಡಿದ್ರೆ ಆತಲ್ಲ, ಆತಪ್ಪ ಆತ ಸಾಕು, ಇನ್ನ ನಿನ್ನ ಹೆಂಡತಿನ ಮನಿ ಬಿಟ್ಟು ಹೊರಗೆ ಕಳಿಸ್ಬಿಡು.
ಅಯ್ಯೋ ಅಜ್ಜಿ, ಇಂಥವೆಲ್ಲ ಮಾತಾಡ್ಬೇಡ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ನನಗೆ ಅವಾಗ ಒಂದು ಸ್ವಲ್ಪ ಹಿಂಟು ಸಿಕ್ಕಿತ್ತು, ಆದರೂ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಅದ್ರ ಪರಿಣಾಮನ ಇವತ್ತು ಅನುಭವಿಸಾಕತ್ತೇನೆ.
ಏನೇನಾರ ಸಮಜಾಯಿಷಿ ಕೊಡಕ್ ಹೋಗ್ಬೇಡ. ಆ ಸುಳು ಸಿಕ್ಕತ್ತನ್ ಸುಳು. ಹಂಗೇನಾರ ಮುಂಚೆನ ಗೊತ್ತಾಗಿದ್ರೆ ನೀ ಹಿಂಗ ಹಾಕ್ಬಿಡ್ತಿದ್ದೆನ, ಅವಾಗ ತಪ್ಪಿಸ್ತಿದ್ದಿ. ಅದೇನ್ ಸಣ್ಣ ಪುಟ್ಟ ಏನ, ಅದು ನಮ್ಮ ಕನಸು.
ಸ್ವರೂಪ ಈಗ ಮುಂದೇನ್ ಮಾಡ್ತೀಯೋ?
ಅಮ್ಮ ಏನಿಲ್ಲಮ್ಮ, ನೋಡ್ತೇನೆ ಏನು ಮಾಡೋದಂತಂದು ಹೇಳಿ. ಸದ್ಯಕ್ಕೆ ಸ್ವಲ್ಪ ಅವೆಲ್ಲ ಒಂದಿಷ್ಟು ಅಪ್ಲಿಕೇಶನ್ಸ್ ಹಾಕೋವದಾವು, ಏನು ಎತ್ತ ನೋಡ್ತೀನಿ. ಇನ್ನೂ ಏನು ನಂಗೆ ಖಚಿತ ಮಾಹಿತಿ ಬಂದಿಲ್ಲ, ಅದನ್ನೆಲ್ಲ ತಿಳ್ಕೊಂಡು ಮಾತಾಡ್ಬೇಕಲ್ಲ. ಸರಿ ಬಿಡು, ನಾನು ಅಲ್ಲೇ ಹೋಗಿ ಸ್ವಲ್ಪ ಎನ್ಕ್ವೈರಿ ಮಾಡ್ಕೊಂಡ್ ಬರ್ತೀನಿ. ನೀವು ಇರ್ರಿ, ನನ್ಗೆ ಯಾಕೋ ತಡ್ಕೊಳಕ್ಕಾಗಿಲ್ಲ, ಅಪ್ಪನ ಮುಂದೆ ಹೇಳ್ಬೇಕಂತ ಬಂದೆ, ನೋಡಿದ್ರೆ ಎಲ್ಲರಿಗೂ ಗೊತ್ತಾಗೋಂಗೆ ಆಗ್ಬಿಡ್ತು. ನಡಿ, ಅಲ್ಲಿ ಹೋಗಿ ಏನಾಗಿತ್ತು ಅಂತ ಹೇಳಿ ನೋಡ್ಕೊಂಬರೋಣ ಅಂತ. ಸರಿಯಪ್ಪ.
ಅತ್ತೆ.
ಸೌಮ್ಯ, ನೀ ಸ್ವಲ್ಪ ಒಳಗ್ ಹೋಗಿರ್.
ಅದು
ನಾ ಹೇಳಿದ್ನಲ್ಲ ಒಳಗ್ ಹೋಗಿರ ಅಂತ ಹೇಳಿ, ಸುಮ್ಮನೆ ಒಳಗ್ ಹೋಗಿರ್.
ಸರಿ ಅತ್ತೆ.
ಈಗ ಎಲ್ಲ ಗೊತ್ತಾಗಕತ್ತೈತನ? ಹಾ, ಈಗ ಆಕಿನ್ ಮೇಲೆ ಜೋರ್ ಮಾಡಿದ್ರೇನು? ಇಷ್ಟು ದಿವಸ ಆಕಿನ ಬಗ್ಲಾಗ ಹಿಡ್ಕೊಂಡು ಕುಂತ ಆಟಾಡ್ಸಾತಿದ್ದಿ. ಈಗೂ ನಿನಗೇನೋ ಅನಿಸ್ವಲ್ದೆ? ನೀಗೂ ನನ್ನ ಪರವಾಗಿ ಮಾತಾಡ್ದ ಆಕಿನ ಪರವಾಗಿ ಮಾತಾಡ್ತೀಯೋ?
ಅದು ಅತ್ತೆ, ನನಗೂ ಯಾಕೋ ಒಂದ್ ಸ್ವಲ್ಪ ಏನೋ ನನಗೂ ಗೊತ್ತಾಗ್ತಿಲ್ಲ. ಪಾಪ ಆ ಹುಡುಗಿ ಬಹಳ ಕಷ್ಟ ಅನ್ಭವಿಸೈತಿ. ಆದ್ರ ಈಗ ಮನಿ ಒಳಗಡೆ ಈ ರೀತಿ ಆಗಾಕತ್ತಿದ್ದಕ್ಕೂ, ಹೊರಗಡೆ ಅಂದ್ರ ಅಲ್ಲಿ ಬೀಗ್ರು ಅವ್ರು ಹೇಳಿದ್ದಕ್ಕೂ ನನಗ ಅವ್ರ ಅವತ್ತು ಹೇಳಿದಾಗ ಅವ್ರ ಮೇಲೆ ಸಿಟ್ಟು ಬಂದಿತ್ತು. ಆದ್ರೆ ಈಗ ನನ್ಗ ಈಗ ಸ್ವತಃ ನಡ್ಯಾಕತ್ತೈತಲ್ಲ, ಈಕಿನೂ ಇದಕ್ಕೆ ಕಾರಣ ಅದಾಳೇನೋ ಅಂತ ಅನ್ಸಾತೈತಿ. ಈಗ ಮುಂದೆ ಏನ್ ಮಾಡಿದ್ರಿ ಅತ್ತಿ?
ಕಣಿ ಕೇಳ ಕುತ್ಕೊಂಡು. ಹಾ, ಕಳ್ಸಕಿನ ಅವ್ರ ತವ್ರ ಮನೆಗೆ ವಾಪಸ್.
ಅವ್ರ ಮನೆಗೆ ಹೊಳ್ಳಿ ಕಳ್ಸಿದ್ರ ಅದು ಆಕಿಂದು ಅಂದ್ರ ಅವ್ರ ಸ್ವಂತ ಅಪ್ಪ ಅಮ್ಮ ಏನಲ್ಲ, ಅವ್ರ ದೊಡ್ಡಪ್ಪ ದೊಡ್ಡವ ಕರ್ಕೋಬೇಕಲ್ರಿ.
ಕರ್ಕೊಳ್ದ ಇನ್ನೇನ್ ಮಾಡ್ತಾರ ತಗೋ. ಇಂತಕಿ ನನ್ನ ಅದೃಷ್ಟ ಹೆಣ್ಮಗಳನ್ನ ನಮ್ಮ ಮನೆಗೆ ಕಟ್ಟಿ ಕಳ್ಸಾರ, ಮತ್ ಕರ್ಕೊಳ್ದ ಇನ್ನೇನ್ ಮಾಡ್ತಾರ? ಹೊಳ್ ಕಳ್ಸಕಿನ್.
ಅತ್ತೆ, ನನಗೆ ಸ್ವಲ್ಪ ಸಮಯ ಬೇಕ್ರಿ.
ನೋಡು, ನಾ ಈಗ ಹೇಳಾತೀನಿ, ಮುಂದಿನ್ನೂ ಏನು ದೊಡ್ಡ ಅನಾಹುತ ಆಗ್ಬಾರ್ದು. ನಾ ಹೇಳ್ದಂಗೆ ಕೇಳು. ಇಲ್ಲ ಅಂತ ಅಂದ್ರೆ ನೋಡಿ ನಿನಗೆ ಬಿಟ್ಟಿದ್ದು. ನಂದಂತೂ ಆಗದಾಗೈತಿ, ಹೋಗೋದ್ ಹೋಗೈತಿ. ಏನೋ ಒಂದ್ ಇದೊಂದು ಕನಸಿತ್ತು, ಈ ಕನಸು ಸಲುವಾಗೆ ಜೀವ ಗಟ್ಟಿ ಹಿಡ್ಕೊಂಡು ಕುಂತಿದ್ದೆ. ಇವತ್ತು ಅದು ಕೈ ಬಿಟ್ಟು ಹೋಕೈತೇನ ಅಂತ ಅನ್ಸಾತೈತಿ.
ಅಯ್ಯೋ ಬಿಡ್ತು ಅನ್ರಿ ಅತ್ತಿ, ಅದ್ರ ಬಗ್ಗೆ ಏನು ಏನು ಗೊತ್ತಿಲ್ಲ. ಇವ್ರು ಹೋಗ್ಯಾರಲ್ಲ ವಿಚಾರ ಮಾಡಕತ್ತಾರ.
ಏನ್ ವಿಚಾರ ಮಾಡ್ತಾರೋ ಏನೋ ಎತ್ತ. ನಿನ್ ಮೊಮ್ಮಗ ನಿನ್ ಮೊಮ್ಮಗ ಅಂತ ನೋಡು, ನನ್ನ ಮೊಮ್ಮಗ ಹೆಂಗದಾನ ಏನಂತಂದ್ ಹೇಳಿ ನನಗೆ ಗೊತ್ತೈತಿ. ಈಗ ನಾವೆಲ್ಲ ಅದೇವಿ ಅಂತಂದೇಳಿ ಇಷ್ಟ ಸುಳ್ಳು ಹೇಳಣ. ಅವ್ರ ಅಪ್ಪನ ಮುಂದೆ ಎಲ್ಲ ನಿಜ ಹೇಳಿ ಕರ್ಕೊಂಬರ್ತಾನ ನೋಡ್ತಿರ್ಬೇಕಂದ್ರ.
ಹಂಗಂತೀರಿ ಅತ್ತಿ?
ನೋಡ್ಬೇಕಂದ್ರ ಏನಂತಂದ್ ಹೇಳಿ ಎಲ್ಲ ಇವತ್ತ ಮಣ್ಪಾಲ ಆತ್ ತಗೋ. ನಾನು ಎಷ್ಟು ಕನಸಿಟ್ಟಿದ್ದೆ, ನನ್ನ ಮೊಮ್ಮಗನ್ ದವಾಖಾನೆ ಆಕೇತಿ, ಅಲ್ಲೆಲ್ಲಾರು ಚಂದಾಗಿ ಟ್ರೀಟ್ಮೆಂಟ್ ಸಿಗ್ತೈತಿ ಅಂತಂದ್ ಹೇಳಿ. ನಾಲ್ಕು ಪಟ್ಟು ಕಷ್ಟ ಅವ್ರಿಗೆ ಯಾರು ಪಡೋದು ಬೇಡ ಅಂತಂದ್ ಹೇಳಿ ಏನೋ ಕನಸು ಕಂಡಿದ್ದೆ. ಆದ್ರೆ ಅದು ನೆರವೇರಂಗ್ ಕಾಣಕತ್ತಿಲ್ಲ. ಆ ದೇವ್ರಿಗೆ ಇಚ್ಛೆ ಇಲ್ಲ. ಹ್ಮ್ ಇದೊಂದು ದರಿದ್ರ ಬಂದು ಒಕ್ಕರ್ಸ್ಕೊಂತ ನೋಡ್ ನಮ್ಮ ಮನೀಗ, ಅವಾಗಿಂದ ಚಲೋ ಆತ್ ನೋಡು. ಇನ್ನೂ ನೀ ಎಚ್ಚೆತ್ಕೊಳ್ಳಿಲ್ಲ ಅಂತ ಅಂದ್ರ ಮುಂದಿನ್ನೂ ಏನೇನ್ ಕಾದೈತೋ ಏನೋ ನೋಡು. ಇಷ್ಟಕ್ಕಂತೂ ನಾ ಸುಮ್ನಿರಂಗಿಲ್ಲ, ನೀ ಸುಮ್ನಿದ್ರೆ ಇರ್ಬೋದು.
ಆದ್ರ ಮುಂದೆ ಏನ್ ಮಾಡದ್ರಿ ಅತ್ತೆ?
ಏನ್ ಮಾಡೋದ್ ನೋಡು, ನನಗಂತೂ ಗೊತ್ತಿಲ್ವಾ, ನಿನಗ ಬಿಟ್ಟಿದ್ದು. ನನ್ನ ಪಾಡಿಗೆ ನಾ ಇರ್ತೇನೆ. ಇನ್ನ ಆಕಿ ನನ್ನ ರೂಮಿಗೂ ಕಳಿಸ್ಬೇಡ, ನನಗೆ ಆಕಿನ ಮುಖಾನು ತೋರಿಸ್ಬೇಡ ಅಂತ ಹೇಳಿ. ಆದ್ರೂ ನೀನು ಆಕಿನ ನಿಮ್ಮ ಮನಿ ಸೊಸೆಯಾಗಿ ಕರ್ಕೊಂಬಂದು ಭಾಳ ತಪ್ಪು ಕೆಲಸ ಮಾಡ್ದಿ ನೋಡು. ನೀ ಏನಾರ ಅನ್ನ, ಇದ್ರಾಗ ಮಾತ್ರ ನೀನು ನನಗ ಪಸಂದಿಲ್ಲ. ಈ ಕೆಲಸ ನಿಂದು ಫೇಲ್ ಆತು.
ಅಯ್ಯೋ ಅತ್ತೆ, ಅಲ್ಲ ಕರಿನೇಕಿ ನಮ್ಮ ಸೌಮ್ಯನ್ ಕಾಲ್ಗುಣ ಸರಿ ಇಲ್ಲ. ಆದ್ರ ಸರಿ ಆಯ್ತೋ ಸರಿ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಒಂದ್ ಹೆಣ್ಣಿನ ಮೇಲೆ ಈ ರೀತಿ ಅಪವಾದ ಹಾಕೋದು ಎಷ್ಟರ ಮಟ್ಟಿಗೆ ಸರಿ? ನನಗೂ ಒಬ್ಬಾಕಿ ಹೆಣ್ಮಗಳದಾಳ, ಈಕಿನ ಮೇಲೆ ಇಷ್ಟ ಅಪವಾದ ಹಾಕೋದು ಸರಿ ಅಲ್ಲ. ಏನೇ ಆದ್ರೂ ಒಂದ್ಸಲ ವಿಚಾರ ಮಾಡಿ ನೋಡ್ಬೇಕು. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಂತಾರ. ಇಲ್ಲ, ನಾನು ನನ್ನ ಸೊಸಿ ಮೇಲೆ ಅನುಮಾನ ಪಡೋದಿಲ್ಲ. ಇವತ್ತ ಹಿಂಗಾಗಿರ್ಬೋದು, ಇವತ್ತೆಲ್ಲ ನಾಳೆ ಆಕಿನಿಂದ ನಮಗೆ ಒಳ್ಳೇದಾಗೆ ಆಗ್ತೈತಿ. ಪಾಪ ಆಕಿ ಭಾಗ್ಯಲಕ್ಷ್ಮಿ ನಮ್ಮ ಮನೀದು. ಛೇ, ಒಂದ್ ಕ್ಷಣ ನಾನು ಯಾಮಾರ್ಬಿಟ್ಟೆ. ಪಾಪ ಬೇಜಾರ್ ಮಾಡ್ಕೊಂಡು ಹೋದ್ಲೆ ನಾ ಸೌಮ್ಯ, ಸಮಾಧಾನ ಮಾಡಿ ಬರ್ತೇನೆ.
ಶಾರದಾ,
ಅತ್ತೆ,
ಎಲ್ಲ ಹೊಂಟಿ?
ಅದು ಸೌಮ್ಯ.
ನಿನಗಿನ್ನೂ ಬುದ್ಧಿ ಬಂದಿಲ್ಲಲ್ಲ? ಇಷ್ಟೆಲ್ಲ ಆದ್ರೂ ಸಹಿತ ಮತ್ತು ಅದು ಹೆಂಗೆ ಕ್ಷಮಿಸ್ತೀಯ?
ಅದು ಅತ್ತೆ, ಪಾಪ ನನಗೂ ಒಂದು ಹೆಣ್ಮಗಳದಾಳ, ಹಿಂಗ ಇನ್ನೊಂದು ಹೆಣ್ಮಗಳ ಮೇಲೆ ಅಪವಾದ ಹಾಕೋದು ತಪ್ಪಲ್ರಿ?
ಅವ್ವ, ನಿನ್ನ ಮಗಳಿಗೂ ಆಕಿಗೂ ಹೋಲಿಸ್ಬೇಡ. ನಿನ್ನ ಮಗಳ ಕಾಲ್ಗುಣ ಭಾಳ ಚಲೋ ಐತಿ, ಹಂಗಾಗಿ ನಮ್ಗೆ ಇದೆಲ್ಲ ಆಸ್ತಿ ಅಂತಸ್ತು ಬಂದಿದ್ದು.
ಹಂಗಾರ ಈಕಿ ಬಂದಾಳ ಅಂತ ತಕ್ಷಣ ಹೆಂಗ್ ಹೋಗ್ತೈತಿ? ಇನ್ನೂ ನಮ್ಮ ಮನೆ ಮಗಳು ನಮ್ಮ ಮನ್ಯಾಗ ಅದಾಳಲ್ಲ, ಇರ್ಬೇಕಲ್ಲ ಎಲ್ಲ.
ಇದಿನ್ನು ಸ್ಟಾರ್ಟಿಂಗ್ ನಿನಗ. ಈಗ ಈಕಿನ ಹೊರಗೆ ಹಾಕಿದಿ ಎಲ್ಲ ಉಳ್ಕೊಂತೈತಿ. ಇಲ್ಲ ಅಂತಂದ್ರೆ ಹಂಗ ನೋಡಿ ಹೋಗ್ತಿರ್ತೈತಿ. ಏನ್ ನಿನ್ ಮಗಳೇ ನಿಲ್ಲೇ ಇರ್ತಾಳ, ನಾಳೆ ಕಟ್ಕೊಂಡು ಮದುವೆ ಮಾಡ್ಕೊಂಡು ಬೇರೆ ಹುಡುಗನ ಜೊತೆ ಮನೆಗೆ ಹೋಗ್ಕಾಳ. ಆಕಿ ಗಂಡನ ಮನೆಗೆ ಹೋದ್ಲಂತಂದ್ರ ಆಮೇಲೆ ಅಷ್ಟ ಕುದ್ಕೋ.
ಇಲ್ಲಿ ಬಿಡ್ರಿ ಅತ್ತೆ, ಏನಾಗಲ್ಲ. ನಾನೇನು ಭಾಳ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನಮ್ಮ ಮನಸ್ಥಿತಿ ಹೆಂಗಿರ್ತೈತಿ ಹಂಗ ಆಕೇತಿ. ನನ್ನ ಮಗ ಇದಕ್ಕಿಂತ ಚಂದಾಗಿ ದೊಡ್ಡ ಆಸ್ಪತ್ರೆ ಕಟ್ತಾನ ನೋಡ್ರಿ. ಇದ್ರಾಗ ಏನೋ ತೊಂದರೆ ಇರ್ಬೇಕು, ಅದಕ್ಕೆ ಅದು ನಿಂತೈತಿ. ನಮ್ಗೆ ಬೇಕಾಗಿದ್ದ ಕೆಲಸ ಆಗಿಲ್ಲ ಅಂತ ಅಂದ್ರ ಅದಕ್ಕೆ ಬೇಜಾರ್ ಮಾಡ್ಕೋಬಾರ್ದು. ಅದ್ರ ಹಿಂದ ಏನೋ ಒಂದು ಉದ್ದೇಶ ಐತಿ ಅಂತ ತಿಳ್ಕೊಂಡು ಸಮಾಧಾನ ಪಟ್ಕೋಬೇಕು. ಈಗ ಅದು ನಮ್ಮ ಕೈಯಿಂದ ಕಳೆದು ಹೋಗಿರ್ಬೋದು, ಆದ್ರ ನಾಳೆ ಮುಂದೊಂದ್ ದಿವಸ ಅದಕ್ಕಿಂತ ಚೆನ್ನಾಗಿರೋದು ನಮ್ಮ ಕೈ ಸೇರ್ತೈತಿ. ಇಷ್ಟ ಮಾತ್ರ ಸತ್ಯ. ನನ್ನ ಮನಸ್ಸು ಹಂಗ ಹೇಳಾತೈತಿ ನೋಡ್ರಿ.
ಇನ್ನ ನಿನಗೆ ಬದಲಾಯಿಸಕ್ಕೆ ಯಾರಿಂದಾನೂ ಸಾಧ್ಯ ಇಲ್ಲ ಬಿಡುವ. ಹಾ ನೋಡ ಶಾರದಾ, ಸ್ವಲ್ಪ ನಾ ಹೇಳೋದು ತಿಳ್ಕೊ. ಆಕಿ ಅಷ್ಟು ಹಗರಿಲ್ಲ, ನಾ ಅಷ್ಟು ಇಲ್ದಂಗೆ ಇದು ಮಾಡ್ತೇನೆ. ಯಾಕ ಇಷ್ಟು ದಿವಸ ನಾ ಎಲ್ಲ ಹೇಳ್ಕೊಂತ ಬಂದಿದ್ದೆಲ್ಲ ಖರೆ ಆಗೈತಿಲ್ಲ?
ಆಗೇತ್ರಿ, ಆದ್ರ ನೀವ್ ಹೇಳೋದು ನಿಜ ರೀ. ಆದ್ರ ಈಗ ನನ್ನೇನ್ ಮಾಡ್ರಿ ಅಂತೀರಿ ನೀವು?
ನಾ ಹೇಳ್ದಂಗ ಕೇಳು, ಆಕಿನ ಮಾತಾಡ್ಸಕ್ ಹೋಗ್ಬೇಡ, ಆಕಿ ಕಡೆ ಏನು ಮಾಡ್ಸಕ್ ಹೋಗ್ಬೇಡ. ಆಕಿನ ಸುಮ್ಮನೆ ಆಕಿನ ಪಾಡಿಗೆ ಆಕಿನ ಬಿಟ್ಬಿಡು. ನಾಳೆ ಆಕಿಗ ಬೇಜಾರಾಗಿ ತನ್ನ ಮನೆಗೆ ಹೊಕ್ಕಾಳ.
ಆದ್ರೂ
ನಾ ಹೇಳಿದಷ್ಟು ಮಾಡು, ನಮ್ಮ ಮನೆ ಉದ್ಧಾರ ಆಗ್ಬೇಕಂತ ಅಂದ್ರೆ ನೀ ಆಕಿನ ಕೈ ಬಿಡ್ಬೇಕು.
ಸರಿ ಬಿಡ್ರಿ ಅತ್ತೆ, ನಾನು ನೋಡ್ತೀನಿ, ವಿಚಾರ ಮಾಡ್ತೀನಿ.
ನಾ ಹೇಳಿದ ಮಾತು ಕೇಳಿಲ್ಲ ಅಂದ್ರೆ ನೀನು ಹಿಂಗ ನೋಡು. ಬಾಯಲ್ಲಿ ಒಂದು ನಿಮಿಷ ನಿನ್ನ ಹತ್ರ ಮಾತಾಡ್ಬೇಕು ನಾನು.
ಏನ್ರಿ ಅತ್ತೆ ಅದು?
ಇಲ್ಲೆಲ್ಲ ಹೇಳಕ್ಕಾಗಿಲ್ಲ, ಬಾಲೆ ನನ್ನ ರೂಮಿಗೆ.
ಹ್ಮ್ ನಡೀರಿ.
ಅಪ್ಪ ಈಗ ಏನು ಮಾಡೋದ್ರಿ? ಏನೂ ಇಲ್ಲ, ನೀನು ತಲೆ ಕೆಡ್ಸ್ಕೊಬೇಡ. ನನ್ಗೆ ಗೊತ್ತಿರೋರು ಬ್ರದರ್ ಅವ್ರ ಹತ್ರ ಮಾತಾಡ್ತೀನಿ. ಹಾಂ ಆದ್ರ ಆತು, ಇಲ್ಲಾಂದ್ರೆ ಬೇರೆ ಪ್ರಾಜೆಕ್ಟ್ಗಾಗಿ ಎತ್ಕೊಳಕ್ ಬರ್ತೈತಿ. ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆದಷ್ಟು ದಿವಸ ಹಾಕಿದ ಇನ್ವೆಸ್ಟ್ಮೆಂಟ್ ಏ ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ? ಅವ್ನು ಯಾರೋ ಬಿಲ್ಡರ್ ಅಷ್ಟು ಚಲೋ ಮೆಟೀರಿಯಲ್ ಹಾಕಿಲ್ಲ, ಅವ್ನ ಮೇಲೆ ಕೇಸ್ ಹಾಕಿ ನೀನು ಅದನ್ನೆಲ್ಲ ವಾಪಸ್ ನಾವು ಪಡಿಬೋದು. ನೀನು ತಲೆ ಕೆಡ್ಸ್ಕೊಬೇಡ. ಆದ್ರೆ ಮಾತ್ರ ಸ್ವಲ್ಪ ಸಮಯ ಹಾಳಾಗ್ತೈತಿ, ಏನು ಮಾಡೋಕ್ಕಾಗಲ್ಲ. ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಆಗದೆಲ್ಲ ಒಳ್ಳೇದಕ್ಕೆ. ಸರಿಯಪ್ಪ. ಆಮೇಲೆ ಇನ್ನೊಂದು ಮಾತು, ಆ, ಅಮ್ಮ ಹಂಗೆಲ್ಲ ಅಂದಿದ್ ನೋಡಿ ಪಾಪ ಸೌಮ್ಯಾಗ ಬೇಜಾರಾಗೈತನ, ಹೋಗಿ ಸ್ವಲ್ಪ ಸಮಾಧಾನ ಮಾಡು. ಸರಿಯಪ್ಪ, ನಾ ಹೋಗಿ ಅಮ್ಮನ ಹತ್ರ ಮಾತಾಡಿ ಬರ್ತೀನಿ. ಅದು ಹಂಗಲ್ಲ ಹಿಂಗ ಅಂತಂದೇಳಿ ಸ್ವಲ್ಪ ತಿಳಿಸಿ ಹೇಳ್ತೀನಿ. ಅದು ನೀನು ಬಂದು ಅಮ್ಮನ ಎದುರಿಗೆ ಹೇಳ್ಬಿಟ್ಟಿ ನೋಡು. ಅಯ್ಯೋ ಅಪ್ಪ, ಅದು ನಾನು ನೋಡಿದ್ನಲ್ಲ, ಸಡನ್ ಆಗಿ ನನ್ನ ಮನಸ್ಸಿನಾಗ ನಿಮ್ಮನ್ನ ನೋಡಿದ ತಕ್ಷಣ ಅದನ್ನ ಮುಚ್ಚಿಡಕ್ ಮನಸ್ಸಾಗ್ಲಿಲ್ಲ. ಅಲ್ಲಿ ಅಜ್ಜಿ ಕುಂತಿದ್ದು ನಾನು ಅಬ್ಸರ್ವ್ ಮಾಡಿಲ್ಲ. ಹಂಗ ಹೇಳಕ್ ಹೋದೆ, ನೋಡಿದ್ರಕ್ಕೆ ಅಲ್ಲೇ ಇದ್ಲು. ನಿಮ್ಗೆ ಗೊತ್ತೈತಲ್ಲ, ಆಕಿ ನನ್ನ ಮನಸ್ಥಿತಿ ಅರ್ಥ ಮಾಡ್ಕೊಂಡೇ ಬಿಡ್ತಾಳ. ನನ್ನ ಮಾತಿನ ಧಾಟಿ ಮೇಲೆ ಕಂಡು ಹಿಡಿದ್ಬಿಟ್ಲಕ್ಕಿ. ಆ ಸಮಯದಾಗ ನನಗೇನು ಸುಳ್ಳು ಹೇಳ್ಬೇಕಂತ ಹೇಳಿ ಗೊತ್ತಾಗ್ಲಿಲ್ಲ. ಇದ್ದಿದ್ ನಿಜಾನ ಹೇಳ್ಬಿಟ್ಟಿರಿ ಅಪ್ಪ. ಇರ್ಲಿ ತಗೋ, ಆಕಿಗೂ ಒಂದ್ ರೀತಿಯಿಂದ ಗೊತ್ತಾಗಿತ್ತು ಚಲೋನಾತ. ಮತ್ತಿಲ್ಲ ಅಂದ್ರೆ ನಾಳೆ ದೊಡ್ಡ ರಂಪ ಮಾಡ್ಬಿಡ್ತಿದ್ಲಕ್ಕಿ. ಇರ್ಲಿ ನೋಡೋಣ, ಏನ್ ತಲೆ ಕೆಡಿಸ್ಕೊಬೇಡ, ನಾ ಸಮಾಧಾನ ಮಾಡ್ತೇನೆ. ಸರಿಯಪ್ಪ. ಆದ್ರೆ ಅಮ್ಮ, ನಿಮ್ಮಮ್ಮ ಇಷ್ಟೆಲ್ಲ ಮ್ಯಾಟರಿಗೆ ಆಕಿನ ಮೇಲೆ ಅನುಮಾನ ಪಡಂಗಿಲ್ಲ ಸೌಮ್ಯನ ಮೇಲೆ. ಆದ್ರೂ ಹಂಗೇನಾರು ಇದ್ರು ಸಹಿತ ಅಂದ್ರ ಅಮ್ಮನ ಮಾತು ಕೇಳ್ಕೊಂಡು ಆಕಿ ಹಂಗೇನಾರು ಮಾತಾಡಿದ್ರು ನಾ ಅದೇನ್ ತಗೋ ತಿಳಿಸಿ ಹೇಳ್ತೀನಿ. ಮೊದಲು ನೀವು ಹೋಗಿ ಸಮಾಧಾನ ಮಾಡು. ಸರಿಯಪ್ಪ. ಸೌಮ್ಯ, ಸೌಮ್ಯ,
ದೇವ್ರಿ, ನಾ ಏನು ತಪ್ಪು ಮಾಡಿದೆ ಅಂತಂದು ಹೇಳಿ ನನಗೆ ಈ ರೀತಿ ಶಿಕ್ಷೆ ಮೇಲೆ ಶಿಕ್ಷೆ ಕೊಡಕತ್ತಿಯಪ್ಪ. ಏನೋ ಒಂದು ಒಳ್ಳೆ ಗಂಡ, ಅತ್ತೆ, ಮಾವ ಎಲ್ಲ ಸಿಕ್ಕಾರ, ನಾದ್ನಿ ಎಲ್ಲ ಚಲೋ ಅದಾರ ಅಂತಂದೇಳಿ ಎಷ್ಟು ಸಮಾಧಾನದಿಂದ ಖುಷಿಯಿಂದ ಇದ್ದೆ. ಆದ್ರೆ ನೀನು ಒಂದು ಕೈ ಕೊಟ್ಟು ಇನ್ನೊಂದು ಕೈ ಕಿತ್ಕೊಂಡ್ಬಿಟ್ಟಲ್ಲಪ್ಪ ದೇವ್ರೆ. ಇನ್ನು ಎದಕ್ಕಂತ ನಾ ಬದುಕಿರ್ಬೇಕು? ನನ್ನ ಜೀವನದಾಗ ಆಗಿರೋ ಅನಾಹುತಗಳ ಸಾಕು. ಇನ್ನು ಯಾಕಪ್ಪ ಈ ಕಷ್ಟಗಳು ನನ್ನ ಬೆನ್ನು ಬಿಟ್ಟ ಇಲ್ಲ? ಯಾವಾಗ ನನಗೆ ಇದರಿಂದ ಮುಕ್ತಿ ಸಿಗೋದು? ನನ್ನ ಗಂಡ ಎಷ್ಟು ಚಂದ ಹಾಸ್ಪಿಟ್ಲ್ ಕಟ್ಟಾತಿದ್ರು, ಈಗ ಅದು ನನ್ನಿಂದನ ಕೈ ತಪ್ಪಿ ಹೋಗಾಕತ್ತೈತಿ ಅಂತ ಅಂದ್ರೆ ನನಗೆ ಇದಕ್ಕಿಂತ ಹೆಚ್ಚಿನ ನೋವು ಇನ್ಯಾವುದೂ ಇಲ್ಲಪ್ಪ ದೇವ್ರೆ. ದಯವಿಟ್ಟು ಅವರ ಕನಸು ಆದಷ್ಟು ಬೇಗ ನನಸಾಗ್ಲಿ ಅಂತ ಹಾರೈಸಪ್ಪ.
ಸೌಮ್ಯ,
ರೀ.
ಸೌಮ್ಯ, ಯಾಕ ಏನಾತ, ಯಾಕೆ ಅಳಾತಿದಿ?
ಏನೂ ಇಲ್ಲ ರೀ, ನನ್ನನ್ನು ಕ್ಷಮಿಸ್ಬಿಡ್ರಿ.
ಕ್ಷಮೆ ಕೇಳುವಂತ ತಪ್ಪು ನೀ ಏನ್ ಮಾಡಿದಿ?
ಅದು ಇವತ್ತ ನಿಮ್ದೇನು ಅಂದ್ರೆ ನಿಮ್ಮ ಕನಸು ನನಸಾಗೋ ಸಮಯ ಬಂದಿತ್ತು, ಆದ್ರೆ ಅದು ನನ್ನಿಂದ ಹಾಳಾಗ್ಬಿಡುತ್ತಲ್ಲ ರೀ.
ಏಯ್ ಹುಚ್ಚಿ, ಅದು ನಿನ್ನಿಂದ ಹಾಳಾಗಿತ್ತಂತ ಯಾರು ಹೇಳಿದ್ರು? ನೀ ಏನಾರ ಬಂದು ಹೇಳಿ ಏನ ಏನಾರ ಮಾಡಿಯಲ್ಲೇ? ಹಾ, ಹೋಗ್ಲಿ, ನೀ ಏನಾರು ಕಟ್ಟಕ್ ನಿಂತೇನ? ಆ ಬಿಲ್ಡರ್ ಮಾಡಿದ ಆ ಕೆಲ್ಸಕ್ಕೆ ನೀ ಯಾಕೆ ಇಷ್ಟು ಪಶ್ಚಾತ್ತಾಪ ಪಡಾತಿದ್ದಿ? ಇದ್ರೊಳಗಡೆ ನಿನ್ ತಪ್ಪು ಎಲ್ಲಷ್ಟು ಇಲ್ಲ. ನಾನ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ಬಿಟ್ಟೆ. ಅವಾಗ ಸ್ಟಾರ್ಟಿಂಗ್ ಹೋಗ್ತಿದ್ದೆ, ಎಲ್ಲ ಚಲೋ ಅನಿಸ್ತು. ಆದ್ರೆ ಆಮೇಲೆ ಸ್ವಲ್ಪ ಆ ಕೆಲಸ ಈ ಕೆಲಸ ಅಂತ ಹೇಳಿ ಅಲ್ಲಿ ತಲೆನ ಕೆಡಿಸ್ಕೊಳ್ಳಿಲ್ಲ. ನಾನು ಅವನ ಮೇಲೆ ಬಿಟ್ಬಿಟ್ಟೆ. ಅದನ್ನ ನೋಡ್ಕೊಂಡ ಅವರು ನಮ್ಮ ಪರಿಸ್ಥಿತಿನ ಮಿಸ್ಯೂಸ್ ಮಾಡ್ಕೊಂಡ್ರ ಅಷ್ಟ. ಇದ್ರೊಳಗೆ ನಿನ್ ತಪ್ಪೇನಿಲ್ಲಪ್ಪ, ಅಳ್ಬೇಡ ನೀನು.
ಇಲ್ಲ, ಇದಕ್ಕೆಲ್ಲ ಕಾರಣ ನಾನ. ನನಗೆ ಗೊತ್ತು, ದೊಡ್ಡಮ್ಮ ಯಾವಾಗಲೂ ಅಂತಿದ್ಲು, ಆದ್ರೆ ನಾನು ತಲೆ ಕೆಡಿಸ್ಕೊಂತಿದ್ದಿಲ್ಲ. ಅಲ್ಲಿ ಬೆಳೀತಾ ಬೆಳೀತಾ ಊರೊಳಗಡೆ ಅಲ್ಲೂ ಅಕ್ಕಪಕ್ಕ ಎಲ್ಲರೂ ಹಂಗ ಅಂತಿದ್ರು, ಅಲ್ಲೂ ನಾ ತಲೆ ಕೆಡಿಸ್ಕೊಂತಿದ್ದಿಲ್ಲ, ಎಲ್ಲ ಕಾಕತಾಳಿಯ ಅನ್ಕೊಂತಿದ್ದೆ. ಆದ್ರ ಈಗ ಈ ಸತ್ಯ ನನ್ನ ಕಣ್ಮುಂದೆ ಐತಿ, ಇದನ್ನು ನೀವು ಹಿಂಗಂದ್ರ? ಇಲ್ಲ, ಇದಕ್ಕೆಲ್ಲ ಕಾರಣ ನಾನ.
ಸೌಮ್ಯ, ಇಲ್ಲಿ ನೋಡು.
ರೀ, ನಿಮ್ಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಐತಿ?
ಹೌದು ಸೌಮ್ಯ, ನನಗೆ ನಿನ್ ಕಂಡ್ರೆ ಇಷ್ಟ. ಯಾಕೆ ಈ ರೀತಿ ಬೇಜಾರು ಮಾಡ್ಕೊಂಡು ಹಿಂಗೆ ಕೇಳಾತಿದ್ದಿ?
ನಿಜ ಹೇಳ್ರಿ, ನಿಮ್ಗೆ ನನ್ನ ಮೇಲೆ ಪ್ರೀತಿ ಐತಿ?
ಹ್ಮ್.
ಹಂಗಂದ್ರೆ ನಂದೊಂದು ಮಾತು ನಡ್ಸ್ಕೊಡ್ತೀರಿ?
ಏನದು ಹೇಳು.
ನೀವು ನನ್ನ ಬಿಟ್ಟು ಬೇರೆ ಮದುವೆ ಮಾಡ್ಕೊಂಬಿಡ್ರಿ.
ಸೌಮ್ಯ, ಏನಂತ ಮಾತಾಡತ್ತಿದ್ದಿ? ನಿನ್ ಮಾತಿನ ಮೇಲೆ ಸ್ವಲ್ಪ ನಿಗಾ ಐತಿಲ್ಲ?
ರೀ, ಇಲ್ಲ ರೀ, ಇದಕ್ಕೆಲ್ಲ ಕಾರಣ ನಾನ.
ಛೇ, ನಿನಗೆ ಎಷ್ಟಂತ ಹೇಳಿ ಸೌಮ್ಯ, ಬಾ ಇಲ್ಲಿ ಕುಂದ್ರು ಬಾ.
ಹ್ಞೂ ಹೇಳ್ರಿ.
ಇಲ್ಲಿ ನೋಡು ಸೌಮ್ಯ, ಇದಕ್ಕೆಲ್ಲ ಕಾರಣ ನೀನಲ್ಲ, ಅದೆಲ್ಲ ಒಂದು ಕಾಕತಾಳೀಯ ಅಷ್ಟ. ಯಾವ ಸಮಯಕ್ಕೆ ಏನೇನಾಗ್ಬೇಕಂತಂತ ಹೇಳಿ ಆ ದೇವರು ಮೇಲೆ ಬರ್ದಿಟ್ಬಿಟ್ಟಿರ್ತಾನ. ಇವೆಲ್ಲ ನಾವು ಅನ್ಕೊಳ್ಳೋದಷ್ಟ.
ನೀವು ನನಗೆ ಸಮಾಧಾನ ಮಾಡಕ್ ಬರಬೇಡ್ರಿ.
ಇಲ್ಲಿ ನೋಡು ಸೌಮ್ಯ, ಅದು ನನ್ನ ಕೈ ತಪ್ಪೈತಿ ಅಂತ ಅಂದ್ರೆ ಅದಕ್ಕೇನೋ ಬೇರೆ ಕಾರಣ ಇರಬೇಕು. ಅದಕ್ಕೆ ಅದು ನನಗೆ ಬಂದಿಲ್ಲ. ಮುಂದೆ ಒಂದು ದಿವಸ ಇದಕ್ಕಿಂತ ಒಳ್ಳೇದಾಗಿ ಆಗ್ಬೋದಲ್ಲ, ಅದಕ್ಕೆ ಯಾಕೆ ನೀ ತಲೆ ಕೆಡ್ಸ್ಕೊಂತಿದ್ದಿ?
ಇದೆಲ್ಲ ಸಮಜಾಯಿಷಿ.
ಇಲ್ಲ ಸೌಮ್ಯ, ಇದು ಸಮಜಾಯಿಷಿ ಅಲ್ಲ. ನನಗೆ ಯಾವಾಗಲೂ ಏನಾರ ಆತು ಅಂತ ಅಂದ್ರೆ ಮನ್ಸಿಗೆ ಭಾಳ ಬೇಜಾರಾಗ್ತಿತ್ತು. ಆಫ್ಕೋರ್ಸ್ ಆಗಳೇನೋ ನನಗೆ ಭಾಳ ಬೇಜಾರಾಯ್ತು. ಆದ್ರೆ ಆಮೇಲೆ ಆಗಳ ಒಂದು ಅಪ್ಪ ಒಂದು ಮಾತಂದ್ರು, ಅದನ್ನ ಕೇಳಿ ನನಗೆ ನಿಜವಾಗ್ಲೂ ಸಮಾಧಾನ ಆಯ್ತು. ಹ್ಮ್, ಸ್ವಲ್ಪ ಸಮಯ ವ್ಯರ್ಥ ಆಗ್ಬೋದು, ಆದ್ರೆ ಇವತ್ತೆಲ್ಲ ನಾಳೆ ನಾನು ಕಟ್ಟಿದ ಕನಸು ನನಸು ಹಾಗೆ ಆಗ್ತೈತಿ. ಈಗ ನಾನು ಸೋತಿರ್ಬೋದು, ಮುಂದೊಂದು ದಿವಸ ಗೆದ್ದೇ ಗೆಲ್ತೇನೆ.
ನೀವು ಬರೀ ನನಗೆ ಸಮಾಧಾನ ಮಾಡತ್ತೀರಿ, ನನಗೆ ಗೊತ್ತೈತಿ ನೀವು ಒಳಗೊಳಗ ಭಾಳ ಕುಗ್ಗಿರಿ.
ಸೌಮ್ಯ, ನಾ ಒಂದು ಮಾತು ಹೇಳಿ, ಇವತ್ತು ನಾನು ಸೋತಿರ್ಬೋದು, ಆದ್ರೆ ಅದು ನನ್ನ ಸೋಲಲ್ಲ. ನೀನು ಈ ರೀತಿ ಅಳ್ಕೊಂತ ಕುತ್ಕೊಂಡ್ರೆ ಅದ ನನ್ನ ಸೋಲಾಗ್ತೈತಿ. ಈಗ ನೀನು ನನಗೆ ಧೈರ್ಯ ಹೇಳಬೇಕು, ಸಮಾಧಾನ ಹೇಳಬೇಕು. ಇಂಥ ಟೈಮ್ನಾಗ ನೀನು ಈ ರೀತಿ ಅಳ್ಕೊಂತ ಕುತ್ಕೊಂಡ್ಬಿಟ್ಟೆ ಅಂತ ಅಂದ್ರೆ ನಾಳೆ ನನಗೆ ಧೈರ್ಯ ಹೇಳೋರಾರು? ನೀನು ಹೇಳಬೇಕು, ಇವತ್ತು ಕೈ ತಪ್ಪು ಹೋಗೈತ್ರಿ, ನಾಳೆ ಇದಕ್ಕಿಂತ ಚೆನ್ನಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ ದುಡ್ದು ಅದ್ರ ತಕ್ಕಂಗೆ ಏನೇನು ಮಾಡಬೇಕು ಹಂಗೆ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರೋ ಹಾಸ್ಪಿಟ್ಲ್ ಕಟ್ಬೋದು, ಕನಸನ್ನ ನನಸು ಮಾಡ್ಕೋಬೋದು. ಆಮೇಲೆ ಈಗ ಆಗಿರೋದು ಏನು ತಪ್ಪಾಗೈತಲ್ಲ ಅದನ್ನ ಮುಂದೆ ರಿಪೀಟ್ ಮಾಡದೇ ಇರೋ ಥರ ನನಗೊಂದು ಜ್ಞಾನೋದಯ ಆಯ್ತು. ನಮ್ಮ ಸುತ್ತಮುತ್ತನ ವಿಷಜಂತುಗಳು ಇರ್ತಾವ ಅನ್ನೋದು ನನಗೂ ಗೊತ್ತಾಯ್ತು. ಇನ್ ಮುಂದೆ ಏನ ಮಾಡಿದ್ರು ಅದನ್ನ ಒಂದು ಪ್ರಾಪರ್ ಪ್ಲಾನಿಂಗ್ ಇಟ್ಕೊಂಡು ಬಂದೋಬಸ್ತಾಗಿ ಮಾಡಬೇಕು. ಹಂಗ ಮಾಡಿದ್ರೆ ಆಗೋಂಗಿಲ್ಲ. ನಾನೇನೋ ಈಸಿಯಾಗಿ ಆಗ್ಬೋದು ಅಂತ ಅನ್ಕೊಂಡೆ, ಆದ್ರೆ ಅದಕ್ಕೆಲ್ಲ ಸ್ವಲ್ಪ ಬೇರೆ ರೀತಿಯಿಂದನ ಕಷ್ಟ ಪಡಬೇಕು. ಇದ್ರಕ್ಕಿಂತ ಇನ್ನು ಮ್ಯಾಲ ಎದ್ದು ನಿಲ್ತೇನೆ. ನನ್ಗೆ ಆಗದೆ ಇರೋರೆಲ್ಲ ಹಿಂಗೆ ಮಾಡ್ಯಾರ.
ರೀ.
ಸೌಮ್ಯ, ನೀ ಏನು ತಲೆ ಕೆಡ್ಸ್ಕೊಬೇಡ.
ಆದ್ರೆ ಅಜ್ಜಿ.
ನಮ್ಮ ಅಜ್ಜಿ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಸೌಮ್ಯ. ಅವರೆಲ್ಲ ಹಳೆ ಕಾಲದ ಮಂದಿ, ಅವ್ರು ಹಂಗೆ ಇರ್ತಾರ. ನೀನು ಒಳ್ಳೆ ಅವ್ರ ಜೊತೆಗ ಹಳೆ ಕಾಲದವ್ರ ಥರ ಆಟ ಆಡಿದ್ರೆ ನಾ ಏನು ಮಾಡ್ಲಿ?
ನಿಮಗೆ ನಿಜವಾಗ್ಲೂ ನನ್ನ ಮೇಲೆ ಬೇಜಾರಿಲ್ಲ?
ಇಲ್ಲಪ್ಪ, ಇಲ್ಲಿ ನೋಡು, ಮದುವೆ ಒಳಗೆ ನಾವೇನಂತಂತ ಹೇಳಿ ಮಾತು ತಗೊಂಡಿರ್ತೀವಿ, ಕಷ್ಟ ಸುಖ ಎಲ್ಲ ಒಟ್ಟಿಗೆ ಹಂಚ್ಕೊಂಡು ಜೀವನ ಮಾಡ್ತೇವೆ ಅಂತ ಹೇಳಿ ಅಲ್ಲ. ಈ ಕಷ್ಟ ಬಂದೈತಿ, ನೀನು ನನ್ನ ಕಷ್ಟದೊಳಗಡೆ ಕಷ್ಟನ ಫೀಲ್ ಮಾಡ್ಕೊಳತ್ತಿದಿ, ಅಷ್ಟ ಸಾಕು. ಅಲ್ಲಿ ನಮ್ಮ ಮದ್ವಿಗೆ ಒಂದು ಅರ್ಥ ಬಂದು ಹೋಗ್ಬಿಡ್ತು. ಈಗ ನನಗೆ ನೀನು, ನಿನಗೆ ನಾನು ಆಗಿಲ್ಲ ಅಂತ ಅಂದ್ರೆ ಆ ಮದ್ವಿಗೆ ಅರ್ಥನೇ ಇರೋದಿಲ್ಲ.
ನಿಜವಾಗ್ಲೂ ನಿಮ್ಮಂಥ ಗಂಡನ ಪಡೆಯಕ್ಕೆ ನಾನು ಭಾಳ ಪುಣ್ಯ ಮಾಡಿದ್ದೆ.
ಸೌಮ್ಯ, ತಲೆ ಕೆಡ್ಸ್ಕೊಬೇಡ, ನನಗೆ ಯಾಕೋ ಸ್ವಲ್ಪ ತಲೆ ನೋಯ್ತೈತಿ, ಕಾಫಿ ಮಾಡ್ಕೊಂಬ ಹೋಗು.
ಹ್ಞೂ ಸರಿ.
ಕಣ್ಣೀರು ಒರೆಸ್ಕೋ.
ಒಂದು ಐದು ನಿಮಿಷ ಕಾಫಿ ಮಾಡ್ಕೊಂಬರ್ತೀನಿ.
ಇಲ್ಲಿ ನೋಡು ಸೌಮ್ಯ, ಅಜ್ಜಿ ನಿನ್ನ ಹತ್ರ ಮಾತಾಡತ್ತಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡ. ಅಮ್ಮ ನನಗೆ ಗೊತ್ತಿಲ್ಲ ಅಮ್ಮ ಹೆಂಗದಾರ ಅಂತ ಹೇಳಿ ಅವ್ರೇನು ಬೇಜಾರು ಆಗಿರಂಗಿಲ್ಲ. ನಮ್ಮಮ್ಮ ಭಾಳ ಸ್ಟ್ರಾಂಗು, ಭಾಳ ಪಾಸಿಟಿವ್. ಅದ ಪಾಸಿಟಿವಿಟಿ ನನಗೂ ಬಂದೈತಿ. ನೀನು ಅಮ್ಮನ ಪಾಸಿಟಿವಿಟಿನ ಕಲ್ಕೋ. ಅಜ್ಜಿ ಪಾಪ ಅವ್ರಿಗೂ ಇದು ಕನಸಿತ್ತಲ್ಲ, ಹಾಗಾಗಿ ಮನ್ಸಿಗೆ ನೋವಾಗೈತಿ. ನೀನು ಹಂಗಂತಂತ ಹೇಳಿ ಮಾತಾಡೋದು ಬಿಡಬೇಡ.
ಇಲ್ಲ ರೀ, ಹಿರಿಯರು ಒಂದು ಮಾತು ಅಂತಾರ ಅಂತಂದು ಹೇಳಿ ನಾ ಬೇಜಾರಾಗಂಗಿಲ್ಲ.
ಬೇಜಾರಾಗ್ದ ಈಗ ಅವ್ರು ಹೇಳಿದ್ದನ್ನ ಕೇಳ್ಕೊಂಡು ಇಲ್ಲಿ ಬೇಜಾರಿಂದ ಅಳ್ಕೊಂತ ಕುಂತಿದ್ದೇನೆ, ಹೌದಲ್ಲ?
ಅದು ಹಂಗಲ್ಲ ಅತ್ತೆ.
ಹೇಳು ಬೇಡ.
ಏನು ಅಮ್ಮ ಏನಂದ್ಲು?
ಏನಿಲ್ಲ, ಅದು ಅಜ್ಜಿ ಅತ್ತೆ ಮುಂದೆ ನನ್ನ ಬಗ್ಗೆ ಹೇಳಾತಿದ್ರಲ್ಲ, ಅತ್ತೆ ಎಲ್ಲಿ ತಪ್ಪು ತಿಳ್ಕೊಂಡ್ಬಿಡ್ತಾರೋ ಅಂತ ಮನ್ಸಿಗೆ ಬಹಳ ಬೇಜಾರಾಗ್ಬಿಡ್ತು.
ಹಂಗ ಏನು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದು ಹತ್ತು ನಿಮಿಷ ನಮ್ಮ ಅಮ್ಮನ ನಿನಗೆ ಟೀ ಮಾಡ್ಕೊಂಡ್ಬಂದು ತಗೋ ಸೌಮ್ಯ ಅಂತ ಕೊಡ್ತಾರೆ ನೋಡು.
ಹೌದಾ? ಸರಿ ರೀ, ನಾನು ಕಾಫಿ ಮಾಡ್ಕೊಂಬರ್ತೀನಿ. ಹಂಗೆ ಅಜ್ಜಿಗೂ ಏನಾರ ಬೇಕಾ ಕೇಳ್ಕೊಂಬರ್ತೀನಿ.
ಇರು ಇರು, ಅಜ್ಜಿಗೆ ನೀ ಸದ್ಯಕ್ಕೆ ಮಾತಾಡ್ಸಕ್ಕೆ ಹೋಗ್ಬೇಡ. ಒಂದೆರಡು ದಿವಸ ಕೂಲ್ ಆಗಲಿ. ನಂದು ಇನ್ನೊಂದು ಪ್ರಾಜೆಕ್ಟ್ ಐತಿ, ಅದ್ರ ಒಳಗಡೆ ಏನಾರ ಸಕ್ಸಸ್ ಆತಂತ ಅಂದ್ರೆ ಅವತ್ತು ನಾನು ಅಜ್ಜಿ ಮುಂದೆ ಹೋಗಿ ನಿಂತು ನಿನ್ನ ಬಗ್ಗೆ ಗುಡ್ ಒಪಿನಿಯನ್ ಹೇಳಿ ಬರ್ತೇನೆ. ಅಲ್ಲಿವರೆಗೂ ನೀನು ಸುಮ್ಮನೆ ಇದ್ಬಿಡು.
ನೋಡಿದ್ರಾ, ಈಗ ನೀವು ಅದನ್ನು ಒಪ್ಕೊಂಡ್ರಿ.
ನಾನು ಒಪ್ಕೊಂಡಿಲ್ಲ, ಅದು ಅಜ್ಜಿ ತಿಳ್ಕೊಂಡಿದ್ದು ಸುಳ್ಳು, ತಪ್ಪು. ಆ ತಪ್ಪು ಕಲ್ಪನೆನ ದೂರ ಮಾಡುವಂಥ ಕಾಲ ಬಂದ ಬರ್ತೈತಿ. ಅದನ್ನ ನಾನು ಮಾಡಿ ತೋರ್ಸೇ ತೋರಿಸ್ತೇನೆ. ಹಂಗಾಗಿ ಅಂದಿದ್ದು. ಇದೆಲ್ಲ ಏನಾಗೈತಲ್ಲ, ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇರ್ತೈತಿ. ನೀ ತಲೆ ಕೆಡಿಸ್ಕೋಬೇಡ, ಹೋಗು. ಅಯ್ಯೋ, ಈ ಇದ್ರೊಳಗಡೆ ಮರ್ತ ಬಿಟ್ಟೆ ನೋಡು. ಅದು ಸೌಮ್ಯ ಬಾಯಿಲೆ ಅಂದಂಗ ನಾಳೆ ನಿನ್ ತವ್ರ ಮನೆಗೆ ಹೋಗ್ಬೇಕು.
ಏನ್ರಿ? ಅಲ್ಲ ನಮ್ಮನೀಗ ಯಾಕ್ರಿ?
ಅದು ನಿಮ್ಮ ದೊಡ್ಡಪ್ಪ ಫೋನ್ ಮಾಡಿದ್ರು.
ದೊಡ್ಡಪ್ಪನ ಯಾಕ್ರಿ?
ಏನಿಲ್ಲ, ಅದೇನೋ ಆಸ್ತಿ ಮ್ಯಾಟರ್ ಅಂತಪ್ಪ, ನೀನು ಬರ್ಬೇಕಂತ.
ಅಯ್ಯೋ, ಯಾವ ಆಸ್ತಿನೂ ಬೇಡ ರೀ ನನಗೆ.
ನಿನಗೆ ಬೇಡಪ್ಪ, ಆದ್ರೆ ಅವ್ರಿಗೆ ನಿನ್ನ ಸಿಗ್ನೇಚರ್ ಬೇಕು, ಅದಕ್ಕೆ ಕರಿಯಕತ್ತಿದ್ದವರು.
ಹೌದಾ, ಸರಿ ರೀ, ಆಯ್ತು ರೀ. ಆದ್ರೆ ನನಗೆ ಆ ಆಸ್ತಿ ಒಳಗೆ ಒಂದು ಬಿಡಿಗಾಸು ಬೇಡ ರೀ. ನಮ್ಮ ದೊಡ್ಡಪ್ಪ ನನಗೆ ಮಾಡಿದ ಋಣನ ಭಾಳ ಐತಿ, ಇನ್ನು ಯಾವ ರೀತಿ ತೀರಿಸ್ಬೇಕಂತ ನನಗೆ ಗೊತ್ತಾಗಕತ್ತಿಲ್ಲ. ಇನ್ನು ಆಸ್ತಿ ಒಳಗಡೆನೂ ನಾನು ಪಾಲ್ ಮಾಡ್ಕೊಂಡೆ ಅಂತ ಅಂದ್ರೆ ಅಂದ್ರೆ ನನ್ನ ಭಾಗ ಕೇಳಿದೆ ಅಂತ ಅಂದ್ರೆ ಅವ್ರು ಮಾಡಿದಂಥ ಉಪಕಾರಕ್ಕೆ ನಾನು ಬೆಲೆ ಕಟ್ದಂಗೆ ಆಗ್ಬಿಡ್ತೈತಿ.
ಸೌಮ್ಯ, ನಿನ್ನ ಇಷ್ಟ, ನಿನಗೆ ಹೆಂಗೆ ಬೇಕೋ ಹಂಗೆ ಮಾಡು. ನಿಂದು ಯಾವುದೋ ಪರ್ಸನಲ್ ಮ್ಯಾಟ್ರ್ ಒಳಗಡೆನೂ ನಾನು ತಲೆ ಹಾಕಕ್ಕೆ ಹೋಗಂಗಿಲ್ಲ. ನಿನ್ನ ಇಷ್ಟ ಹೆಂಗೋ ಹಾಗೆ.
ಸರಿ ರೀ.
ಹಂಗಂದ್ರೆ ನಾಳೆ ಜಲ್ದಿ ಎದ್ದು ರೆಡಿ ಆಗು, ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಬಿಡ್ತೇನಂತ. ನಿನಗೆ ಅಲ್ಲಿ ಬಿಟ್ಟು ನಾನು ಮುಂದಿನ ಕೆಲ್ಸಕ್ಕೆ ಹೋಗ್ತೇನೆ.
ರೀ, ನಿಮ್ಮ ಹಾಸ್ಪಿಟ್ಲ್ ಕನಸು ನನಸು ಆಗ್ತೈತಲ್ಲ?
ಅದ್ರ ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ. ಆ ದೇವ್ರ ಆಶೀರ್ವಾದ ಇದ್ರೆ ಏನು ಬೇಕಾದಾಗ್ತೈತಿ. ನಡಿ, ಜಲ್ದಿ ಕಾಫಿ ಮಾಡ್ಕೊಂಬಾ. ಆಮೇಲೆ ರಾತ್ರಿ ಜಲ್ದಿ ಊಟ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ಜಲ್ದಿ ಹೋಗಕ್ಕೆ ಬರ್ತೈತಿ.
ಸರಿ ರೀ.
ಆಮೇಲೆ ಅಲ್ಲಿ ನಿಮ್ಮ ದೊಡ್ಡಮ್ಮ ಏನೇನಾರ ಅಂದ್ಲು ಅಂತಂದೇಳಿ ಬೇಜಾರು ಮಾಡ್ಕೊಂತ ಕುಂತ್ರುಬೇಡ. ನಿಮ್ಮ ದೊಡ್ಡಮ್ಮನ ಸಲುವಾಗಿನ ನನಗೆ ನಿನ್ನ ಕರ್ಕೊಂಡು ಹೋಗಕ್ಕೆ ಮನ್ಸಿಲ್ಲ.
ಇಲ್ಲ ರೀ, ನಾನು ಹೋಗಿ ಏನು ಬೇಕು ಅವ್ರಿಗೆ ಸೈನ್ ಮಾಡ್ಕೊಟ್ಟು ಬಂದ್ಬಿಡ್ತೇನೆ.
ಸರಿ. ಛೇ, ಇದೆಲ್ಲ ನನ್ನ ಹೆಂಡತಿ ಬಂದಮೇಲೆ ಆಗ್ಬೇಕಿತ್ತ. ಈಗಿನ ಕಾಲ್ಗುಣ ಸರಿ ಇಲ್ಲ ಅಂತೇಳಿ ಎಲ್ಲರೂ ಅನ್ನ ಕತ್ಬಿಟ್ಟಾರ. ಈಗ ಇದು ಒಂಥರ ಪುಷ್ಟಿ ಕೊಡೋ ಥರ ಇದು ನನ್ನ ಕೆಲಸ. ನಾನು ಒಳ್ಳೆ ಅಜ್ಜಿ ಮುಂದೆ ಎದಕ್ಕಾರು ಹೇಳಿದ್ನೋ ಏನೋ. ನನಗೂ ಬೇಜಾರೈತಿ, ಆದ್ರೆ ನನ್ನ ಬೇಜಾರು ನೀವು ಎಲ್ಲರ ಮುಂದೆ ತೋರಿಸ್ಕೊಂಡ್ಬಿಟ್ಟೆ ಅಂತ ಅಂದ್ರೆ ನಾಳೆ ಅಜ್ಜಿ ನನ್ನ ಹೆಂಡತಿನ ಹುರಿದು ಮುಕ್ಬಿಡ್ತಾಳ. ಇದಕ್ಕೊಂದು ಸೊಲ್ಯೂಷನ್ ಕಂಡು ಹಿಡಿಲೇಬೇಕು. ಇವತ್ತು ಸೋತ್ರು ನಾಳೆ ಗೆಲ್ಲೇಬೇಕು. ನಾನು ಯಾರ ಹತ್ರ ಮಾತಾಡಲಿ? ಹ್ಞೂ, ಯಾರನ್ನಾರ ಒಬ್ರನ್ನ ಸ್ಟ್ರಾಂಗ್ ಪರ್ಸನ್ನ ಹಿಡಿಬೇಕು. ನಾಳೆ ಮೊದಲು ಸೌಮ್ಯನವ್ರ ತವ್ರ ಮನೆಗೆ ಬಿಟ್ಟು ನಾನು ಮುಂದೆ ಅಲ್ಲಿ ಹೋಗ್ತೇನೆ, ನನ್ನ ಕೆಲಸ ಮಾಡ್ತೀನಿ. ಈ ಕ್ಲಿನಿಕ್ಕಿನ ಕೆಲಸನೂ ಬಿಡೋಂಗಿಲ್ಲಲ್ಲ, ಇದು ನನ್ನ ಕೆಲಸ ಅಂದ್ರೆ ದೇವ್ರ ಕೆಲಸ ಇದ್ದಂಗೆ. ನಮ್ಮ ಒಳ್ಳೆತನಕ್ಕೆ ಆ ದೇವ್ರ ದಾರಿ ತೋರಿಸ್ತಾನೆ.
ರೀ, ಕಾಫಿ ತೊಗೊಳ್ರಿ.
ಹ್ಞೂ ಸರಿ ಸೌಮ್ಯ, ನಿಮ್ಮ ಮುಖ ತೊಳ್ಕೊ, ಸ್ವಲ್ಪ ರೆಡಿಯಾಗು, ದೇವಸ್ಥಾನಕ್ಕೆ ಹೋಗಿ ಬರೋಣ.
ಆಯ್ತು ರೀ.